ಹಾಂ
ನಮಗೆ.
ಅಂಕಲ್, ಆ ಥರ ಮಾತಾಡಬೇಡಿ ಅಂಕಲ್,
ಹಾ,
ಆ ಥರ ಮಾತಾಡಬೇಡಿ ಅಂಕಲ್.
ಏನು ಯಾಕೆ ಹೇಳಿ?
ಅಲ್ಲ, ನಮ್ಮ ಮಮ್ಮಿ ಮಾತಾಡ್ತದಂತೆ ವನಜಾಕ್ಷಿ ಅವರು.
ವನಜಾಕ್ಷಿ.
ಹಾಂ
ಮೀನಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು, ಆ ಮುನುಗು ಹೆಣ್ಣು, ಏಳೇ ಸಖಿ ಮಕರಂದನ ನಿರಗ ಬಾಳ ಹಣ್ಣು, ಏಳೇ ಮಕರಂದನ ನಿರಗ ಬಾಳಲ ಹಣ್ಣು, ವನಜಾಕ್ಷಿ ನಿನ್ನ ಮೇಲೆ ಕಣ್ಣು, ನನ್ನ ಕಣ್ಣು.
ಸರ್,
ಓ,
ಏನು ಮಾಡ್ತಿದ್ದೀರಾ ಸರ್?
ಈಗ ಊಟ ಮಾಡೋಣ ಅಂತ ಕೂತಿದ್ದೀನಮ್ಮ.
ನಾನು ವನಜಾಕ್ಷಿ ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ ಸರ್.
ಅದೇ ಇದ್ರಾಗೆ ಇದು ಅಕ್ಕ, ರಣಧೀರ ಪಿಕ್ಚರಾಗೆ
ಹಾಂ ಹಾಂ ಹಾಂ
ಆ ವಾಡ ಐತಲ್ಲ, ಆ ವಾಡ ಹಾಕಿಬಿಟ್ಟು ನಿಮ್ ಹುಡುಗರು ಅವಲ್ಲ ಅವ್ರಿಗೆ ತೋರಿಸ್ಬಿಟ್ಟು ಮನಿಕ ಮಾಡಕ್ಕ ನೀನು.
ಹಾಂ. ಯಾಕೆ?
ನಾವು ನಿಮ್ಗಿನ್ನ ನನ್ನ ಅಲ್ಲ, ನನ್ನೇನು ಇವ್ರು ಚಪ್ಪಾಳೆ ಬಡ್ಕಂತ ಗೊಜ್ಜಿಗರು ಮಾಡ್ಕೊಂಡಿದ್ರ ನೀವು?
ಹಲೋ
ಅದೇನ್ ಹೆಂಗ್ ಮಾತಾಡ್ತೀರಾ? ಆಮೇಲೆ ಲಾಸ್ಟಿಗೆ ಕೆರ ತಗೊಂಡ್ ಹೊಡ್ದಂಗ್ ಮಾತಾಡ್ತೀರಾ?
ಹಲೋ ಸರ್, ನಾವು ತಿಪ್ಟೂರಿಂದ.
ಫಸ್ಟ್ ಫಸ್ಟ್ಗೆ ತಗೊಂಡೋಗಿ ಸಿಂಹಾಸನ ಮೇಲೆ ಕುಂಡ್ರಿಸ್ದಂಗ್ ನೂಕಿ ಅಲ್ಲಿಂದಾನೆ ಕಾಲಾಗ ಎಡಗಾಲ ಒದ್ದಂಗ್ ಮಾತಾಡ್ತೀರ ಲಾಸ್ಟ್ಗೆ.
ಹಲೋ ಸರ್, ನಾನು ತಿಪ್ಟೂರಿಂದ ಸುಹಾಸಿನಿ ಅಂತ.
ಅಲ್ಲಮ್ಮ, ನೀವು ಹಿಂಗೆ ಫಸ್ಟ್ ಫಸ್ಟ್ಗೆ ಒಳ್ಳೆ ತಂದಾಗ ಮಾತಾಡಿ ಲಾಸ್ಟ್ಗೆ ಮೆಟ್ನಾಗ ಹೊಡ್ದಂಗ್ ಮಾತಾಡ್ತಿರಲ್ಲ ನೀವೇನ್ಕೆ ನಮ್ಮ
ಸರ್, ಅವೆಲ್ಲ ನಮಗೆ ಗೊತ್ತಿಲ್ಲ, ನಾವು ಬೇರೆಯವರು, ನಮಗೆಲ್ಲ ಅವೆಲ್ಲ ಗೊತ್ತಿಲ್ಲ, ನಾವು ಬೇರೆಯವರು.
ಆ ಈಗ ಯಾರೋ ಅಣ್ಣಾರ್ ಮಾಡಿ ನೋಡಿ ಎಲ್ಲ ಪೂರ್ತಿ ಹೇಳಿ ನಾವು
ಅವ್ರು ಯಾರೋ ನಮಗೆ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಯಾರೆಲ್ಲ ಎಲ್ಲ ಕೇಳಿಸ್ಕೊಳ್ಳಿ ಅಂತ ಸೌಂಡ್ ಕೊಟ್ರಿ ಲಾಸ್ಟ್ಗೆ ಅಂತ ಮಾತಾಡಿರವ್ರು. ನೀನಂತ ಲುಚ್ಚ ನನ್ ಮಗ ಅಂತ ಅಂದ ಹೋದ್ರು ಅವರು.
ನಾನು ನಿಮ್ಮ ಅಭಿಮಾನಿ. ಯುರೋಪಸಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೀರಲ್ಲ,
ಓ, ಮಾಡಿದೀನಿ.
ತುಂಬ ಚೆನ್ನಾಗಿತ್ತು.
ಹ್ಞೂ
ನೀವು ತುಂಬ ಚೆನ್ನಾಗಿದ್ದೀರಾ.
ಹಾ, ಮೊದ್ಲೇ ಏನ ಇದನ್ನ ಬೈಯಂಗಿದ್ರೆ ಇವಾಗಲೇ ಬೈದ್ಬಿಡಿ, ಸೌಂಡ್ ಕಮ್ಮಿ ಐತೆ. ಆಮೇಲೆ ಜೋರಾಗಿ ಕೊಟ್ಟಾಗ ಆಮೇಲೆ ನೀವು ಹಂಗೆ ಉಗ್ಗಿರ್ತೀರ ಇದು.
ನಾನೆಲ್ಲ ಆ ಥರ ಹೇಳಲ್ಲ ಸರ್.
ಹೇಳಮ್ಮ, ನೀವು ನಿಮ್ಮ ಹೆಸರು ಏನಕ್ಕ? ಏನವ?
ಸುಹಾಸಿನಿ.
ಸುವಾಸಿನಿ. ಹಾ, ಏನ್ ಓದ್ತಾ ಇದೀಯ ಅಮ್ಮ?
BCom ಮಾಡ್ತಾ ಇದ್ದೀನಿ.
ಓ, ನಮ್ಮ ಮಗಳು BCom ಓದ್ತಾ ಇರೋದು ಪಾಪ.
ನೀವು ನಮ್ಮ ಮನೆಗೆ ಬರ್ರಿ ಒಂದ್ಸತಿ.
ಯಾಕಮ್ಮ ಮನೆ ತಕ್ಕವೆಲ್ಲ ನಾವೇನಿಲ್ಲ, ನಮ್ಮ ಮನೆ ತಕ್ಕ ಮನೆ ತಕ್ಕ ಏನಿಲ್ಲ ಬಿಡಿ, ಎಷ್ಟು ಅಭಿಮಾನ ಐತ್ರಲ್ಲ ಅಷ್ಟೇ ಸಾಕು.
ನಿಮ್ಮಂಥವ್ರು ನಮ್ಮಂಥ ಮನೆಗೆ ಬರಬೇಕು, ಅಭಿಮಾನಿಗಳ ಮನೆಗೆ.
ನಾವು ಅಭಿಮಾನಿನೂ ಅಲ್ಲ ಯಾವ್ದ್ರದ್ದು ಈ ಎಲ್ಲ ಓಡಾಡಕ್ ಬಸ್ ಚಾರ್ಜ್ ಕಾಸೇ ಇಲ್ಲ, ಇನ್ನು ಅಲ್ಲಿಗೆ ಅಲ್ಲಿಗೆ ನಿಯಂತ್ರಕ್ಕೆ ಬರೋಣ ನಾವು.
ನಮ್ಮ ಅಣ್ಣ ಮಾತಾಡುತ್ತೆ ನೋಡಿ, ಅವರು ನಿಮ್ಮ ಅಭಿಮಾನಿ.
ಹಾ ಕೊಡವ. ಹಾ
ಹಲೋ ಅಣ್ಣ.
ಇಡನ್ರ?
ಅಣ್ಣ ನಾನಣ್ಣ ಅವ್ರ ಅಪ್ಪಾಜಿ ಸುಹಾಸಿನಿ ಅವ್ರ ಡ್ಯಾಡಿ.
ಏನ್ ಸ್ವಾಮಿ ಮಳೆ ಅದು ಚೆನ್ನಾಗ್ ಆಯ್ತು ಸ್ವಾಮಿ?
ಹ್ಞೂ ಸರ್ ಚೆನ್ನಾಗಿದೆ. ನಿಮ್ಮದು ತುಮಕೂರು ತಾಲೂಕಾ?
ಓ ಅದೇ ಒಂದ್ ಸ್ವಲ್ಪ ಎಲ್ಲ ಮೂಗು ಒಣಗ್ತಾವ, ತೆನೆ ತೆನೆ ಬಂದೈತೆ. ಆಮೇಲೆ ಆರಂಭ ಸುಮ್ಮ ಪರವಾಗಿಲ್ಲ, ಒಂದ್ ಮುಕ್ಕಾಲು ಭಾಗ ಆರಂಭ ಆಗೈತಿ ಈ ಸಲ.
ನಿಮ್ಮದು ವ್ಯವಸಾಯನ ಏನು ಸರ್? ಅಫ್ಷಿಯಲ್ಲ, ಗೌರ್ಮೆಂಟ್ ಅಫ್ಷಿಯಲ್ಲ?
ಅಫ್ಸಿಯಲ್ಸ್ ಏನಿಲ್ಲ, ಗೌರ್ಮೆಂಟ್ ಅಫ್ಸಿಯಲ್ಸ್ ಇಲ್ಲ, ಏನೂ ಇಲ್ಲ. ಇದು ವ್ಯಾಪಾರ ತರಕಾರಿ ಪರ್ಕಾರಿ ಹಂಗೆ ಅಂಗಡಿ ಒಂದ್ ಅಂಗಡಿ ಐತೆ ಸುಮಾರದ್ದು.
ಸರ್ ನೀವು ಇದ್ರು ನಿಜವಾಗ್ಲೂ ಈ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ದೀರಾ ಸರ್, I like it.
ಹಾ ಆಯ್ತು ಸ್ವಾಮಿ.
ಅಲ್ಲ ತುಂಬ ನೀವು ಸಿಕ್ಸ್ ಪ್ಯಾಕು ಮಾಡಿಸಿ ಬರ್ಸಿದ್ದೀರಲ್ಲ,
ಸಿಗ್ಬೇಕು ಅಂದ್ರೆ
ಅದ ಹೊಟ್ಟೆ ಅಷ್ಟಪ್ಪ ಬರ್ಸಿದ್ದೀರ, ಆಮೇಲೆ ಹಿಂದ್ಗಡೆ ತಿಕ್ಕ ಅಷ್ಟಪ್ಪ ಬರ್ಸಿದ್ದೀರಲ್ಲ, ಏನೇ ಜಿಮ್ಗೆ ಹೋಗ್ತೀರಾ?
ಜಿಮ್ಮು ಇಲ್ಲ ಏನಿಲ್ಲ ಸ್ವಾಮಿ. ಮೊದ್ಲು ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದೆ, ಎಣ್ಣೆ ಕುಡಿತಿದ್ದೆ,
ಹಾಂ
ಡ್ರಿಂಕ್ಸ್ ಮಾಡ್ತಿದ್ದೆ. ಸಡನ್ ಆಗಿ ಡ್ರಿಂಕ್ಸ್ ಬಿಟ್ಟು ಈಗ ಒಂದ್ 2 ವರ್ಷ 3 ವರ್ಷದಿಂದನ ಸಣ್ಣಗಿದ್ದೆ, ಇದಕ್ಕಿದ್ದಂಗೆ ಹಂಗಾಯ್ತು ಸ್ವಾಮಿ.
ಹಾಂ. ಅಲ್ಲ ಮತ್ತೀಗ
ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಅದು ಹೋಗ್ತೀವಿ ಬರ್ತೀವಿ.
ಸರ್ ನರಸಿಂಹರಾಜ್ ಅವರೇ, ನೀವು ಅಷ್ಟಪ್ಪ ಇದ್ದೀರಲ್ಲ, ಬಾತ್ರೂಮ್ ಹೆಂಗೆ ಹೋಗ್ತೀರಾ?
ಹ್ಞೂ ಸ್ವಾಮಿ. ಅದೇ ಮಾಮೂಲಿ ಬಾತ್ರೂಮ್ಗೆ ಹೋಗ್ತೀವಿ ಸ್ವಾಮಿ. ಇದು ಹಿಂದಗಡೆ ಮುಂದಗಡೆಯಿಂದ ತೊಳ್ಕೊಂತೀವಿ, ಮುಂದಗಡೆ ನೀರು ಹಚ್ಕೊಳ್ಳೋದು, ಹಿಂದಗಡೆ ತೊಳ್ಕೊಳೋದು. ನಾವೇನು ಅಷ್ಟು ದಪ್ಪ ಏನಿಲ್ಲ ಸ್ವಾಮಿ, ಹಂಗೇನಿಲ್ಲ, ಸುಮಾರಾಗಿದ್ದೀವಿ.
ಅಲ್ಲ ಕೈ ಎಟ್ಕೂತಾ?
ಎರ್ಚ್ಕೊಂತೀನಿ
ಆ
ನೀರ್ ಹರ್ಚ್ಕೊಂತೀನಿ ಹಿಂಗೆ ದಬ್ಬ ಪರ್ ಹಿಂಗೆ ಹರ್ಚ್ಕೊಂಡ್ರೆ ಅಲ್ಲಿ ಬತ್ತವೆ ಹಿಂದಗಡೆಯಿಂದ ತೊಳ್ಕೊಂತೀನಿ ಸ್ವಾಮಿ.
ಆ ಅಲ್ಲ ಮುಂದ್ಗಡೆಯಿಂದ ಕೈ ಇಕ್ಕಿದ್ರೆ ಎಟ್ಕೋತೈತ ನಿಮ್ಗೆ? ಆ ಹೊಟ್ಟೆ ತಡೆಯಲ್ವಾ ಅಂತ?
ಮುಂದಗಡೆಯಿಂದ ಇಲ್ಲ ಸರ್, ಹಿಂದಗಡೆಯಿಂದ ಯಾರ ಎಡಗೈಲಿ ಹಿಂಗ್ ಅಂತೀನಿ, ಮುಂದಗಡೆ ಚೊಂಬಾಗಿ ಹಚ್ಕೊಂತೀನಿ.
ಕೆಳಗಡೆಯಿಂದ ಕೈ ಹೋಗಲ್ಲ ಹಂಗಾರೆ?
ಕೈ ಅದೆಲ್ಲ ನಾವು ಚೆಕ್ ಮಾಡಕ್ಕಾಗ್ತದೆ. ಬರಬರ ಹಿಂಗಂದು ಹೊಟ್ಟೆ ನೋವು ಹಾಕವತ್ತೈತಿ, ಎದ್ದಾಳ್ತೀನಿ ಸ್ವಾಮಿ.
ಅಲ್ಲ ಸರ್, ಎಲ್ಲಾರು ಮುಂದ್ಗಡೆಯಿಂದ ಕೈಗೆ ತೊಳ್ಕೊಂಡ್ರೆ ನೀವೇನ್ ಹಿಂದ್ಗಡೆಯಿಂದ ಕೈಗೆ ತೊಳ್ಕೊಂತೀರಾ?
ಹಾ ಎಟ್ಗಲ್ಲ ಸ್ವಾಮಿ, ಮುಂದಗಡೆ ಎಟ್ಗಲ್ಲ. ಹಂಗಾಗಿ ಅದು ಏನ್ ಅನುಭವ ಇರೋದು ಕೇಳಿ ಬೇಕಾದ್ರೆ ನಾವು ಒಬ್ರೇ ಅಲ್ಲ, ಬೇಜಾನ್ ಜನ ಆ ತರ ಪಜಿತ್ ಬೀಳ್ತಾರೆ.
ನೀವ್ ಒಂದ್ ಕೆಲಸ ಮಾಡ್ರಿ,
ಓ
ಬಾತ್ರೂಮ್ಗೆ ಹೋಗಿ ಬಂದು ನಿಮ್ಮ ಮನೆ ಕೈಲಿ ಯಾರ ಕೈಲ ನೀರು ಇಸ್ಕೊಂಡು ತೊಳ್ಕೊಳ್ಳಿ, ಮಕ್ಳು ತೊಳ್ಕೊಂತಾರ ಆ ಥರ ತೊಳ್ಕೊಳ್ಳಿ.
ನಮ್ಮ ಆಲೇನು 30, 40, 43 ವರ್ಷ ಸ್ವಾಮಿ ನಮ್ಗೆ. ಯಾರನ್ನ ದಿಕ್ಕು ಗೆಲವ್ರು ನಮ್ಗೆ ಹೋಗಿ ದಿಕ್ಕ ತೊಳಿದೆ ಅಂದ್ರೆ.
ಅಲ್ಲ ಸರ್, ತೊಳಿರಿ ಅಂತ ಬೇಡ್ರಿ, ನಿಮ್ಮ ಮನೆ ಕೈಲಿ ನೀರು ಇಸ್ಕೊಳ್ರಿ, ನೀವು ಹಂಗೆ ತೊಳ್ಕೊಳ್ಳಿ ನಿಂತ್ಕೊಂಡು ಅಂತ ಅಂದಿದ್ದು ಅಷ್ಟೇ.
ಹಾ ಅವರು ಈಗ ಅಲ್ಲೇ ಅವ್ರದ್ದು ಮಕ್ಳು ಮರಿ ದೊಡ್ಡವಾದ ಸ್ವಲ್ಪ BP. ನೀವು ಇದೇ ಸ್ವಾಮಿ ಮಕ ಇವಾಗೇನ ಎಂತದ ಡ್ಯಾನ್ಸ್ ಮಾಡಿದೀವಲ್ಲ ಬೆಟ್ಟದ ಮೇಲೆ,
ಹಾಂ ಹಾಂ
ಇನ್ನೊಂದ್ಸಲ ಡ್ಯಾನ್ಸ್ ಮಾಡೋ ಹೊಟ್ಟೆ ಮಗ ಮುಷ್ಣಿ ವರ್ಷ ಹರಿದು ಹೋಗ್ಬಿಡ್ತೈತಿ. ನಮ್ಮ ಮನೇಲಿ ಒಂದ್ ಸ್ವಲ್ಪ ಕೋಪ ಜಾಸ್ತಿ, BP ಐತ್ರಿ.
ಹಾಂ ಹಾಂ
ಗೊತ್ತಿಂದ ತೊಳಿ ಅಂದಾಗ ಜಾರಿಗೆ ಸೋತ್ ಆ ಕಡೆ ಬಿದ್ದಿರೋ ಮುಷ್ಣಿ ಮೂಗು ಹೊಲ್ ಮರಿ ಹಾಕೇಳ್ರಿ ಅಂತ ಹೇಳ್ರಿ.
ಹಾಂ.
ಎಂತ ತಿಪಟೂರು ಕೊಬ್ಬರಿ ಅಲ್ಲ, ತಿಪಟೂರು ಕೊಬ್ಬರಿ ನಾಡಿನವ್ರು ನೀವು ಎಂತ ಮಾತಾಡ್ತೀರ?
ನೀವು ನೀವು ಅಲ್ಲ,
ಕಲ್ಪತರು ನಾಡು.
ನೀವು ನಿಮ್ಮ ಹೆಂಡತಿ ಜೊತೆ ಟಿಕ್ ಟಾಕೆ ಮಾಡಿಲ್ಲ, ಚೆನ್ನಾಗಿಲ್ವಾ? ಚೆನ್ನಾಗಿ ಒಂದು ಡ್ಯಾನ್ಸ್ ಮಾಡಿ ಹಾಕ್ರಿ.
ಹಂಗಂತ ಇವಾಗೆಲ್ಲ ಒಂಚೂರು ಮನೆ ಇಲ್ಲಿ ಒಂದ್ ಸ್ವಲ್ಪ ಕೋಪ, ನಾವೇನು ಬದುಕು ಬಾಳ ಮಾಡಲ್ಲ, ಎಲ್ಲ ಅವ್ರು ಮಾಡೋದಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಅವ್ರು ಹೇಳ್ದಂಗೆ ಕೇಳ್ಬೇಕು ಸ್ವಾಮಿ ಅಷ್ಟೇ.
ಅಲ್ಲ, ನೀವು ಸಹ ಟಿಕ್ ಟಾಕ್ ಮಾಡಿ ಅವ್ರ ಜೊತೆಗೆ.
ಹಂಗಂದ್ರೆ
ಅದೇ ಅವ್ರ ಜೊತೆ ಸೇರ್ಕೊಂಡು ನೀವಿಬ್ರು ಡ್ಯಾನ್ಸ್ ಮಾಡೋದು.
ಹಂಗಂದ್ರೆ ಚಾಪೆ ಆಚೆ ಬರ್ತದ ಇದು. ನಿಮಗೆ ಗೊತ್ತಿಲ್ರ ನಮ್ ಬಗ್ಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಮನೆಗೆ ಮಕ್ಳು ಮರಿ ದೊಡ್ಡವು ಹಂಗೆಲ್ಲ ಹೇಳಕ್ಕಾಗಲ್ಲ.
ಅಲ್ಲ ಸರ್, ಡ್ಯಾನ್ಸ್ ಮಾಡೋದಕ್ಕೇನು ಸರ್?
ನಿಮ್ಗೆ ಹೇಳಕ್ಕಾಗಲ್ಲ.
ಅದೇ
ನಿಮ್ಮಂಗೆ ಯಾವ್ದು ಏನೋ ಒಂದ್ ಸ್ವಲ್ಪ ಶ್ರೀಮಂತ ಹಂಗೆ ಹಿಂಗೆ ಕಾರು ಪಾರಾಗ ಓಡಾಡಿ ನಾವೇನೋ ಗೌರ್ಮೆಂಟ್ ಕೆಲಸದಾಗೆ ಪಲಸಾಗೆ ಇದ್ದು ಐತಿ ಎಂತದೋ ಇದನ್ನ ಟಿಕ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತಿಲ್ವ ಹಂಗೆ ಹಿಂಗೆ ಅಂತ ಅನ್ಬೋದು.
ಏ ಹೋಗ್ರಮ್ಮ, ಆಯ್ತಮ್ಮ.
ಯಾವ ನಾವ್ ಹಂಗೇನ ಈಗ ಅನ್ಎಜುಕೇಶನ್ ಮಾಡ್ಯಾರವ್ರು ಅಷ್ಟು ಓದಿಲ್ಲ, ಹಂಗೇನ ಮಾಡ್ದು ಅಂತಂದ್ರೆ ಯಾವತ್ತೋ ನಮ್ಮ ಹಂಗೆ ಹಿಂಗೆ ಅಂತ ಸುಮ್ನೆ ಖ್ಯಾತೆಗಳು ಆಗ್ತಾವ ಸ್ವಾಮಿ.
ಟ್ಯೂಷನ್ಗೆ ಹೊಲ್ಟವ್ರು ಹುಡುಗರು, ಬಾಯ್ ಹೇಳ್ತಾರೆ ನೋಡಿ, ಸುಹಾಸಿನಿ ಅವರೆಲ್ಲ ಟ್ಯೂಷನ್ಗೆ ಹೊಲ್ಟವ್ರೆ. ಬಾಯ್ ಹೇಳ್ರಿ ಅಂಕಲ್.
Hello uncle, bye.
ಬಾಯಮ್ಮ, ಒಳ್ಳೇದಮ್ಮ, ಒಳ್ಳೇದು. ಚೆನ್ನಾಗಿ ಓದಿ ಅಮ್ಮ, ಚೆನ್ನಾಗಿ ಓದಿ ಅಮ್ಮ.
ಮಕ್ಕಳೆಲ್ಲ ಟ್ಯೂಷನ್ಗೆ ಹೋದ್ರು, ಒಬ್ಬನೇ ಇದ್ದೀನಿ.
ಹಾ ಹಾ
ಮತ್ತೆ ನಿಮ್ ಮುಂದೆ ಏನು ಸಮಾಚಾರ?
ಏನಿಲ್ಲ ಸ್ವಾಮಿ, ನಮ್ಮ ಮಕ್ಕಳು ಒಬ್ಬ BCom final ಈ ಸಲ ಎಕ್ಸಾಮ್ ಬರೀತಾ ಇದ್ದಾರೆ.
ಹಾಂ
ಮಗರೊಬ್ರು HL ಹೋಗ್ತಾರೆ.
ಹಾಂ.
HL ಅಂದ್ರೆ ಏನು ಗೌರ್ಮೆಂಟ್ ಅಲ್ಲ, ಇದು ಪ್ರೈವೇಟ್ ಟ್ರೈನಿಂಗ್, ಒಂದ್ ವರ್ಷ ಟ್ರೈನಿಂಗ್ ಏನೋ ಕೊಡ್ತಾರೆ, ಆಮೇಲೆ ಅಪಾಯಿಂಟ್ ಕೊಡ್ತಾರೆ ಅಂತಲ್ಲ.
ಮಗನಿಗೆ ಮದುವೆ ಮಾಡಿದ್ದೀರಾ?
ಏನಿಲ್ಲ, ಮದ್ವೆ ಪದ್ವೆ ಏನಿಲ್ಲ. ಈಗಿನ ಕಾಲದಾಗ ಹುಡುಗರು ನೋಡಿದ್ರಲ್ಲ,
ಏನು
ಅದು ಸ್ವಂತ ಅವರ ಅಕ್ಕ ಅತ್ತೆಯರ ನಮ್ಮ ಹೆಂಗಸರ ಅಣ್ಣರ ಮಗಳು ಅಂತ ಒಪ್ಕೊಂಡಿದ್ದಾರೆ. ಏನೋ ಅವ್ರವ್ರು ಹಣೆ ಬರ, ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋಕ್ಕಾಗಲ್ಲ, ಅದು ಬಿಡಿ. ನೀವು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ಆ ಥರ ಯಾರ್ಯಾರನ್ನ ಮಡಿಕೊಂಡು ಓಡಾಡೋದು ತಪ್ಪಲ್ವಾ?
ಹಾ
ಅದು
ಹಾ
ಸಮಾಜಕ್ಕೆ ಅದು ತಪ್ಪು ಕಲ್ಪನೆ ಹೋಗುತ್ತೆ.
ಏನ್ ಹೇಳಿ?
ಅಲ್ಲ, ನೀವು ಮಕ್ಕಳು ಮದುವೆಗೆ ಬಂದಿರೋ ಮಕ್ಕಳು ಮಡಿಕೊಂಡು ನೀವೇ ಅವ್ರು ಯಾರೋ ಲಲಿತಾ ಅನ್ನೋರನ್ನ ಸಂಬಂಧ ಮಾಡಿಕೊಂಡಿದ್ದಾರಂತಲ್ಲ, ಅದೆಲ್ಲ ತಪ್ಪು ಕಲ್ಪನೆ ಹೋಗಲ್ಲ ಸಮಾಜಕ್ಕೆ, ಮಕ್ಕಳಿಗೆಲ್ಲ ದುಷ್ಪರಿಣಾಮ ಬೀಳುತ್ತೆ ಮಕ್ಕಳ ಮೇಲೆ.
ಹಾ, ನಿಮ್ಮ ತುಳು ಕಲ್ಪನೆ ಇವನೇ ಅವನು ಇವರು ತುಳ್ನಾಕಿ ಅಲ್ಲ.
ನರಸಿಂಹಣ್ಣ, ಒಂದು ಬಕೆಟ್ ತಗೊಂಬತ್ತೀಯ?
ಹೇಳಿ ಅಣ್ಣ. ಯಾಕೆ ಹೇಳು?
ಮರಿ ಕುಯ್ತಾ ಇದ್ದೀವಿ,
ಹಾ,
ಬಾಯಲ್ಲಿ ರಕ್ತ ಹಿಡಿಬೇಕು.
ಬರಕಾಗಲ್ಲ ಸ್ವಾಮಿ. ಕನ್ನಡಕ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ, ಎಲ್ಲೋ ಇಂಥದವ ಅನ್ನೋದು ಜ್ಞಾಪಕ ಬರ್ತಾ ಇಲ್ಲ.
ಹಾ,
ಬರಕಾಲ ನಮ್ಗೆ 2 ಕೆಜಿ ಕೊಡಿ ಸಾಕಷ್ಟೇ.
ಎಷ್ಟು ಕೆಜಿ ನಿಮಗೆ?
ಕೋಳಿ ಬೇರೆ ತಗೊಂಡಿದೀವಿ.
ಎಷ್ಟು ತಗೊಂಡಿದೆ ಕೋಳಿ?
ಕೋಳಿನ ಎಷ್ಟು ಅಂತಾರೆ? ಒಂದೇ ತಗೊಂಡ್ರದ್ದು ಕುಯ್ಯಕ್ಕೆ ಭಗವಂತನಿಗೆ.
ಮಟನ್ ಎಷ್ಟು ಕೆಜಿ ಬೇಕು?
2 ಕೆಜಿ ಸಾಕು.
800 ರೂಪಾಯಿ ಕೆಜಿ ಆಮೇಲೆ.
ಇಲ್ಲ ಇಲ್ಲ, 650 ರೂಪಾಯಿ ಹೇಳವ್ರೆ.
ಹಾಂ, ಇದೆ.
ಕೇಳಿ ನಿಮ್ ಮಗನ್ ಬೇಕಾರೆ.
ಯೋ ಬೇಕಾದ್ರೆ ತಗೊ.
ನನ್ ಮಗ ನಾವ್ ಕುಡ್ದಾಗ ಯಾರನ್ನ ಕೊಡ್ಸಿರ್ ಸಾಕು ಅಂತ ಇರುವೆ. ನನ್ ಮಗ ಕುಡಿದ್ರು ಬರೀ ಎಲ್ಲ ನೀವ್ ಕೊಡ್ಲೇ ಬೇಡ, ಗುಂಜು ಅನ್ನೋದು ಹೋಗು.
ಹಾ, ಇದು ನಿನ್ಗೆ ಯಾಕೆ ಉಪ್ಸ ಅಣ್ಣ?
ಉಪ್ಸಲ್ಲ, ಊಟ ಊಟ ಯಾಕೋ ಊಟ ಸೇರಲ್ಲ, ಕೈ ಮಸ್ಕಾದಂಗ ಐತೆ ಸಾಹೇಬ್ರೆ.
ಯಾಕೆ?
ಯಾಕೋ ಊಟ ಕಂಡ್ರೆ ವಾಂತಿ ಬಂದಂಗ ಆಗುತ್ತೆ.
ಹೌದಾ?
ಹ್ಮ್.
ಹಂಗಾದ್ರೆ ಏನ್ ಮಾಡ್ತೀರಾ ಗೊತ್ತಣ್ಣ, ಬೇಜಾರು ಮಾಡ್ಕೊಂಬೇಡ್ರಿ.
ಹಾ,
ನೀವು ಪಂಚೆ ಇಟ್ಕೊಂಡಿದ್ದೀರಾ, ಏನ್ ಇಟ್ಕೊಂಡಿದ್ದೀರಾ ಈಗ?
ಈಗ ಡ್ರೈಯರೇ ಕುಂತಿದ್ದೀನಿ ಮನೆ ಕಣಕ್ಕೆ.
ಹೌದಾ, ಅಲ್ಲೇ ಮನೆ ಕಂದಿದ್ದೀರಾ?
ಇಲ್ಲ ಇಲ್ಲ, ಇದೇನೋ ಇದು ಬರಲ್ಲ ಸ್ವಾಮಿ.
ಏನ್ ಗೊತ್ತಾ, ಕೈ ಮಸ್ಕ್ ಆಗಿರ್ತತಲ್ಲ, ಆ ಹಿಂದ್ಗಡೆ
ಹಾ ಹ್ಮ್
ತಿಗ್ದೊಳಿ ಕೈ ಕಂಡು ಮೂಸ್ ನೋಡ್ಕೊಂಡ್ರೆ ಸರಿ ಸರಿ.
ಆ
ಹಿಂದ್ಗಡೆ ತಿಗ್ದೊಳಿ ಕೈ ಕಂಡು ಬೆಳ್ಳಿ ಕಂಡು ಮೂಸ್ ನೋಡ್ಕೊಳ್ಳಿ ಅಣ್ಣ, ಹೋಗುತ್ತೆ ಅದು.
ಹ್ಮ್ ಏನ್ ಹೇಳಿದ್ದು?
ಹಿಂದ್ಗಡೆ ಫುಲ್ ತಿರ್ಗಿಸ್ಕೊಂಡು ಮೂಗತ್ರ ತಾಟಿಟ್ಕೊಳ್ಳಿ, ಹೋಗುತ್ತ ಅದು, ಊಟ ಸೇರುತ್ತೆ ಆಮೇಲೆ.
ನೀನ್ ಸಾಬರ್ ಮಗನ?
ಹಾ
ಹಣ್ಣಿ ಸಾಬರ್ ಮಗನ ನೀನು?
ಅಣ್ಣ, ನೀನು ಸರಿಗ್ ಮಾತಾಡಂಗಿದ್ರೆ ಮಾತಾಡು. ನಾವೇನು ಕೈ ಮಸ್ಕ್ ಆಗೈತೆ ಅಂದ್ವಲ್ಲ, ಅದಕ್ಕೆ ಔಷಧಿ ಹೇಳ್ದೆ ಅಷ್ಟೇನೆ. ಅದು ಊಟ ಸೇರಲ್ವಲ್ಲಣ್ಣ, ಹೊಟ್ಟೆ ಒಂಥರ ಇದಾಗಿರ್ತದೆ.
ಅದು ತಿಕ್ಕ ಇಕ್ಕೊಂಡು ಮುಗಿಸ್ ನೋಡ್ಕೊಳಣ.
ಹಾ
ಊಟ ಸೇರಿದ್ರೆ ಅದನ್ನ ನಮ್ ತಿಕ್ಕ ಇಕ್ಕೊಂಡು ಮುಗಿಸ್ ನೋಡೋಣ.
ಅಣ್ಣ, ತಿರ್ಗಾ ಊಟ ಸೇರಿಲ್ಲ ಅಂದ್ರೆ ಆವಾಗ ಕೇಳಿ ನನಗೆ, ಅದೆಲ್ಲ ಸರಿ ಹೋಗ್ಲಿಲ್ಲ ಅಂದ್ರೆ.
ಓ ಇಕ್ಕಪ್ಪ ಪಾಪ, ಇದ್ಯಾವ್ದೋ ಅವರೇ ಕಾಳಿನ ವಿಚಾರಕ್ಕೆ ನಾನು ಊಟ ತಿಂತಾ ಇಲ್ಲ ಬಿಟ್ರೆ ಕೈ ಮಸ್ಕೇನಾಗಿಲ್ಲ. ಇಕ್ಕು ನಾನು ಯಾವ ತೋಟನೂ ನೋಡಿಲ್ಲ, ಯಾವ ಮಾವಿನ ತೋಟನೂ ಇಲ್ಲ, ಪರಂಗಿ ತೋಟನೂ ಇಲ್ಲ, ಯಾವ ಶಾಟ ತೋಟನೂ ಇಲ್ಲ. ಮತ್ತು ಹೋಗ್ರಿ.
ಅಣ್ಣ ಆಗುತ್ತೆ ಅಂತ. ಹಲೋ ನರಸಿಂಹಣ್ಣ, ನರಸಿಂಹಣ್ಣ, ಹಲೋ
ಹಲೋ ಹಲೋ,
ಅಣ್ಣ ನರಸಿಂಹಣ್ಣ ಎಲ್ಲಿದೀಯಾ?
ಈಗ ಎಂತ ಇದು ಕಡು ಬಾಣವರನ ಕಡೂರು,
ಆ ಕಡೂರಾಗಿದ್ಯಾ?
ಕಡೂರಾಗಿದ್ದಿ, ಕಡೂರು.
ಏನಣ್ಣ ಹಿಂಗಾಗೋಯ್ತು? ಅಣ್ಣ ಊರಾಗಿಲ್ವ ಬಳ್ಳಾಪುರದಾಗೆ?
ಇಲ್ಲ, ನಮ್ಮ ಚಿಕ್ಕಪ್ಪರ್ ನೋಡಕ್ ಬಂದಿದ್ದೀವಿ ಶಿವಮೊಗ್ಗ.
ಅಯ್ಯೋ, ನೀಂತ ಟೈಮಾಗೆ ನರಸಿಂಹಣ್ಣ ನೀ ಇರ್ಬೇಕಾಗಿತ್ತಣ್ಣ.
ಯಾಕೆ?
ಯಾಕಂಡೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ, ಸತ್ತೋಯ್ತ್ ಕಣಣ್ಣ, ಕೊನೆಗೆ ಸತ್ತೋದ್ರು, ಉಳಿಲಿಲ್ಲ,
ಆ
ಉಳಿಲಿಲ್ಲ ಅಣ್ಣ, ಸತ್ತೋದ್ರು
ಯಾರು
ಅಣ್ಣ, ಸತ್ತೋಗ್ಬಿಟ್ರು, ಉಳಿಲಿಲ್ಲ. ಹಲೋ, ಆ
ಯಾರು ಹೇಳು? ಯಾರು ಹೇಳಿ?
ನಾನಣ್ಣ ವಿಜಯಮ್ಮ.
ಯಾಕೆ?
ನಮ್ಮ ಮನೆಯವರು ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ,
ಹಾ,
ಸತ್ತೋಗ್ಬಿಟ್ರಣ್ಣ ಬೆಳಿಗ್ಗೆ.
ಸತ್ತೋಗ್ಬಿಟ್ರು. ನಾನು ಏನಣ್ಣ ಮಾಡ್ಲಿ?
ಯಾರಿಗೆ ಮಾಡಿರೋದು ನೀವು?
ಅಣ್ಣ ನರಸಿಂಹಣ್ಣಂಗಲ್ವಾ, ಬಳ್ಳಾಪುರ BN Narasimharaju.
ಹ್ಞೂ, ಯಾರು
ಆ
ಏನೋ ತಾಯಿನಾಕಿ ಬರೇ ಸತ್ತ ಇರೋದೇ ಫೋನ್ ಮಾಡ್ತಾರೆ. ತಾಯಿನಾಕಿ ತಲೆ ಹೊಡ್ತದೆ.
ನಮ್ಮ ಮನೆಯವ್ರು
ಯಾರು ಯಾರು ಗೊತ್ತಾಗ್ತಾ ಇಲ್ಲ.
ಅಣ್ಣ
ಓ
11:30ಗೆ ಎಷ್ಟು ಗಂಟೆಗೆ ಮಣ್ಣು ಮಡಿಕೊಂಡ್ಲಣ್ಣ?
ಈಗ ನಿಮ್ಗೆ ಯಾರು ಹೇಳಿ ನೀವು?
ಏ ನಾನಣ್ಣ ಸಾವಿತ್ರಮ್ಮ.
ಓ, ನಮ್ಮ ನೆನ್ನೊಬ್ರು ತೀರೋದ್ರು, ಇವತ್ತು ಅಲ್ಲಿ ಒಬ್ರು, ಮೊನ್ನೆವ್ರು ಇನ್ನೊಬ್ರು. ಅಮ್ಮಮ್ಮ ಎದೆಲ್ಲ ಉರಿತೈತೆ ಮಾತ್ರ.
ಅಣ್ಣ ಮಣ್ಣು ಮಾಡಕ್ಕೂ ಕಾಸಿಲ್ಲ ಕೈಯಣ್ಣ, ಬರ್ಬೇಕು ನೀನೇನೆ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ್ಣ.
ಓ ಯಾವ ಅಗಲ್ಗುಂಟೆ
ಹ್ಞೂ ಅಣ್ಣ.
ಶಂಕರಾಪುರ.
ಅಯ್ಯೋ ನಿನ್ಗೆ ಏನು ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂಡ್ಬೇಕ ನಾನು? ನಿನಗೇನು ಈ ಕಷ್ಟಗೂ ನಿನಗೆ ಅಂದೂರಿ ಅಲ್ವಾ, ನಿನಗೆ ಮಾಡ್ಬೇಕು ಅಂತ ಬಂದು ನಮ್ಮ ಮನೇಲಿ ಸತ್ತೋದ್ರಲ್ಲ, ನನ್ನ ಜೀವನ ಹೆಂಗೆ ಈಗ?
ಅಲ್ಲಿ ನಿಮ್ಮವ್ರಿಗೆ ಫೋನ್ ಮಾಡ್ರಿ ನೀವು, ಇವ್ರಿಗೆ ಅಂತ ಕೆಂಪಣ್ಣವ್ರಿಗೆ, ಅವ್ರಿಗೆ ಕೆರೆಗೌಡ್ರಿಗೆ.
ಅಣ್ಣ ಅದಿರ್ಲಿ,
ಹಾ
ನಮ್ಮ ಮನೆಯವ್ರು ಸತ್ತೋದ್ರಲ್ಲ, ನಾನು ನೀನೇ ಮಡಿಕೊಂಬೇಕ ಅಣ್ಣ.
ಅಯ್ಯ ನೀನ್ ಹಾ ಆಯ್ತು ಸರ್, ಬರ್ತೀವಿ ಹೇಳ್ರಿ.
ಆ
11 11 11 11:30 ಹಂಗೆ ಬರ್ತೀನಿ.
ಅಲ್ಲ, ನಮ್ಮ ಮನೇಲಿ ಸತ್ತೋದ್ರಲ್ಲ ಮಣ್ಣೆಲ್ಲ.
ಏನ ಯಾಕೆ ಯಾರ್ರಿ?
ನರಸಿಂಹಣ್ಣ ನರಸಿಂಹಣ್ಣ ನರಸಿಂಹಣ್ಣ
ಯಾರು ಹೇಳು? ಇವ್ರು ಒಂದು ತುಲ್ಲಿಗೆ ನಾನು ತುಣ್ಣೆಕ ಹೇಳ್ರಿ, ಯಾರ ಹೆಸರು? ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ
ಈಗಾಗಲೇ 150 ಸಲ ಅಂದಿ. ಯಾಕೆ ನಿಮಗೆ ಪಿಡಿಸ್ಕೊಂಡಾಯ್ತಾ?
ನರಸಿಂಹಣ್ಣ
ನೋಡೋ, ಇನ್ನೊಂದ್ಸಲ ಹೇಳಿರ ಹಂಗೆ. ಈಗಾಗಲೇ 150 ಸಲ ಹೇಳಿರೋದ್ ನೀನು.
ನರಸಿಂಹಣ್ಣ
ಅಯ್ಯೋ ಅಯ್ಯೋ, ನಮ್ಮ ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ
ಅಯ್ಯೋ ಅಯ್ಯೋ ಅಂತ ಆಯ್ನ ಇಲ್ಲಿಗೆ 200 ಸಲ ಆತಲ್ಲ.
ನರಸಿಂಹಣ್ಣ
ಏಯ್ ಯಾವನ್ ಹೇಳ ಲಫರ್ ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ.
ಓಯ್, ನಾನೇ ನರಸಿಂಹಣ್ಣ. ಏನ್ ಹೇಳು ನಗದ್ ಬಿಟ್ಟು?
ನರಸಿಂಹ
ಅಯ್ಯೋ ಅಂತ ಆಯ್ನ
ನರಸಿಂಹಣ್ಣ.
ಏಯ್ ನಾನ್ ನೋಡೋ ಇನ್ ತೆಗೆದು ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ, ನರಸಿಂಹಣ್ಣ. ಓ, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್
ಏನ್ ಹೇಳಣ್ಣ?
ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು.
ಅಯ್ಯೋ ಅಮ್ಮನ್ನ ನಾನ್ ನಕ್ರು ಅವ್ನು ಹೇಳಲ್ವಲ್ಲ ಯಾರು ಏನು ಅಂತ.
ನರಸಿಂಹಣ್ಣ.
ಏನ್ ಹೇಳಣ್ಣ? ಓ ಅವನ ಅಮ್ಮನ್ನ ಒಂದಿಷ್ಟು ಇದನ್ನ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದೆ.
ನರಸಿಂಹಣ್ಣ.
ಏನ್ ಹೇಳೋ ಶಾಟಣ್ಣ? ಅಯ್ಯೋ ತಾಯಿನ ಕ್ಯಾಯ.
ನರಸಿಂಹಣ್ಣ.
ಅಯ್ಯೋ ನಮ್ಮನ್ನ ತಿಥಿಗೆ ಹೋಗ್ಬೇಕು ಹೇಳ ನೀನ್.
ನರಸಿಂಹಣ್ಣ.
ಮುತ್ತುಲ್ಲಣ್ಣ.
ನರಸಿಂಹಣ್ಣ. ಹಲೋ.
ಅಯ್ಯೋ ತಾಯಿನ ಕ್ಯಾಯ ಉಸಿರು ಸಿಕ್ಕಂಡಂಗ ಆತಲ್ಲ. ಯಾರ ಸಮಯ ಸಮಯ?
ನರಸಿಂಹಣ್ಣ.
ಅಯ್ಯೋ ಇವನು ತಾಯಿನ ಇಲ್ಲಿ ಬೆಳಕರ್ದಾಗಿಂದ ಬರೀ ನರಸಿಂಹಣ್ಣ ಅಂದಿದ್ದೆ ಆಗುತ್ತಲ್ಲ.
ನರಸಿಂಹಣ್ಣ.
ಹಾ
ನರಸಿಂಹಣ್ಣ.
ಏ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
<laughs> ನರಸಿಂಹಣ್ಣ.
ಅಯ್ಯೋ ಅಯ್ಯೋ ಮಗ, ನಂಗೆ ತಿಕ್ಲು ಹಿಡ್ದಿದೆ ನೋಡು ಮಗ, ನಂಗೆ ತಿಕ್ಕಿ ಹಿಡ್ದಿದೆ ನೋಡು.
ನರಸಿಂಹಣ್ಣ.
ಏನ್ ಹಿಂಗಾಗಿ ಹೋತ್ ನನ್ ಕತೆ? ನಮ್ಮನ್ನ ಹಾಕಿ ಇರೋದ್ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ತಿರುಗಿ ಬಂದೆ, 1 ರೂಪಾಯಿ ಕೊಡ್ಲಿ ಯಾರು?
ನರಸಿಂಹಣ್ಣ. ಹ್ಮ್ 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 ಹ್ಮ್.
ಅಯ್ಯೋ ನಮ್ಮನ್ನ ಹಾಕಿ ಇಲ್ಲೇ ಅಜ್ಜಿಗೆ ಅರ್ಬೇಕಾಟ ಆದ್ರೆ ನಮ್ಮನ್ನ ಯಾವ್ದೋ ಇರೋ ಕಾಸು ತಗೊಂಡು ಕಾರಿಗೆ ಕೊಟ್ಟು ಕಾರೆಲ್ಲ ಎಲ್ಲ ಬಿಚ್ಕೊಂಡ್ ಹೋದ್ರು. ಏನ್ ಕತೆ ನೀವು ನಮ್ಮನ್ನ ಹಾಕಿ ಇಲ್ಲಿ 1 ರೂಪಾಯಿ ಇಲ್ಲ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ.
ಏನಣ್ಣ?